Hi friends, welcome to my channel. ನಾನು ಖುಷಿ ವ್ಲಾಗ್ಸಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡೋಣ. ಏನಪ್ಪ ಇವತ್ತು ವಿಡಿಯೋ ಅಂದರೆ, ಒಂದು ಈಸಿಯಾದಂಥ ರೆಸಿಪಿಯನ್ನು ತಂದಿದ್ದೀನಿ ನಿಮ್ಮೊಂದಿಗೆ. ತುಂಬಾ ಟೇಸ್ಟಿಯಾಗಿರುತ್ತೆ ಈ ರೆಸಿಪಿ. ಇದನ್ನ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ನೋಡಿ, ನಾನು ತೋರಿಸ್ತಿರುವಂತೆ ಒಂದೇ ಒಂದು ಈರುಳ್ಳಿನ ಈ ಥರ ಸ್ಟೌವಲ್ಲಿ ಸುಟ್ಕೊಳ್ತಾ ಇದ್ದೀನಿ. ಒಲೆ ಇಲ್ಲ ಅಲ್ವಾ, ಹಾಗಾಗಿ ನಾವು ಸ್ಟೌವಲ್ಲೇ ಸುಟ್ಕೊಳ್ಬೇಕು. ಸುಟ್ಕೊಂಡು ಮಾಡೋ ರೆಸಿಪಿಗಳು ಟೇಸ್ಟೇ ಬೇರೆ. ನೋಡಿ, ಒಂದು ಈರುಳ್ಳಿನ ಈ ಥರ ಚೆನ್ನಾಗಿ ಸುಟ್ಕೊಳ್ತಾ ಇದ್ದೀನಿ. ಚಾಕುನಿಂದ ಚುಚ್ಬಿಟ್ಟು ಅದಕ್ಕೆ ಚುಚ್ಕೊಳ್ತಾ ಇದ್ದೀನಿ. ಈ ರೆಸಿಪಿ ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ. ಒಂದು ಸಲ ನೀವೆಲ್ಲ ಟ್ರೈ ಮಾಡಿ ನೋಡಿ. ನೋಡಿ, ಒಂದು ಈರುಳ್ಳಿ ಮತ್ತು ಒಂದು ಬೆಳ್ಳುಳ್ಳಿ. ನಾನು ನಮ್ಮ ಮನೇಲಿ 4 ಜನನೇ ಇರೋದು, ಒನ್ ಟೈಮಿಗೆ ಮಾಡ್ಕೊಳ್ತಾ ಇದ್ದೀನಿ, ಹಾಗಾಗಿ ಒಂದೊಂದು ತೊಗೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಎಷ್ಟು ಮೆಂಬರ್ಸ್ ಇರ್ತೀರಾ, ನೀವು ಮಾಡೋ ಕ್ವಾಂಟಿಟಿ ಮೇಲೆ ಡಿಪೆಂಡ್ ಆಗುತ್ತೆ, ನೋಡಿಬಿಟ್ಟು ತೊಗೊಳ್ಳಿ. ನೋಡಿ, ಬೆಳ್ಳುಳ್ಳಿ ಕೂಡ ಈ ಥರ ಸುಟ್ಟು ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ರೆಸಿಪಿನ ನಾವು ಮುಂಚೆ ಅಮ್ಮನ ಮನೆಯಲ್ಲೆಲ್ಲ ನಾವು ಬಸ್ಸಾರು, ಸಪ್ಪೆಸರು ಇದೆಲ್ಲ ಮಾಡ್ತಿದ್ವಲ್ಲ, ಆಗ ಒಲೆಯಲ್ಲಿ ಅಡುಗೆ ಮಾಡೋರು ನಮ್ಮಮ್ಮ. ಆವಾಗ ಕೆಂಡದೊಳಗಡೆ ಈರುಳ್ಳಿನೂ ಬೆಳ್ಳುಳ್ಳಿನ ಈ ಥರ ಕೆಂಡದೊಳಗಡೆ ಹಾಕಿ, ಒಲೆ ಒಳಗಡೆ ಹಾಕಿ ಅದನ್ನು ತಕ್ಕೊಂಡು ಒಳಕಲ್ಲಲ್ಲಿ ಖಾರ ರುಬ್ಬಿ ಮಾಡೋವು. ಸಾಂಬಾರು ಎಷ್ಟು ಟೇಸ್ಟ್ ಇರೋದಂದರೆ ತುಂಬಾ ಟೇಸ್ಟ್ ಇರೋದು. ಬಟ್ ಈ ಥರ ಗ್ಯಾಸಲ್ಲೆಲ್ಲ ಸುಟ್ಟು ಮಾಡಿದ್ರೆ ಅಷ್ಟು ಟೇಸ್ಟ್ ಬರೋಲ್ಲ. ಬನ್ನಿ, ಅದಕ್ಕೆ ಏನೇನೆಲ್ಲ ಬೇಕು ಅಂತ. ಇದು ವಿಡಿಯೋ ಮಿಸ್ ಆಗಿಬಿಟ್ಟಿದೆ, ಏನೂ ಅಂದ್ಕೊಳ್ಬೇಡಿ. ನಾನು ಅಡ್ಡ ವೀಡಿಯೋನೇ ಮಾಡ್ಕೊಂಡಿದ್ದೆ, ಬಟ್ ಅದು ಯಾಕೆ ಹಿಂಗಾಯ್ತು ಅಂತ ಗೊತ್ತಿಲ್ಲ. 2 ಮೂಲಂಗಿ ಬೇಕು ಮತ್ತು ಒಗ್ಗರಣೆಗೆ ಇದನ್ನು ಮಾಡ್ಕೊಳ್ಳೋಕೆ, ಒಗ್ಗರಣೆ ಮಾಡ್ಕೊಳ್ಳೋಕ್ಕೆ. ಸರಿಯಾಗಿ ಇದು ವೀಡಿಯೋ ಕ್ಲಿಪ್ಪಿಂಗ್ ತಗೊಂಡಿಲ್ಲ, ನನ್ನ ಮಗಳು ವೀಡಿಯೋ ತೊಗೊಂಡಿರೋದು, ಚಿಕ್ಕ ಮಗಳು, ಅವಳಿಗೆ ಸ್ವಲ್ಪ ಅಷ್ಟು ಗೊತ್ತಾಗಿಲ್ಲ, ಅವಳೇ ಎಲ್ಲ ವೀಡಿಯೋ ಮಾಡ್ಕೊಂಡಿದ್ಲು. ನೋಡಿ, ಒಗ್ಗರಣೆಗೆ ಸಾಸಿವೆ ಮತ್ತು ಜೀರಿಗೆ, ಕರಿಬೇವು, ಒಣಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ. ಮತ್ತು ಇದೆಲ್ಲ ರುಬ್ಬೋದಕ್ಕೆ ಅಂತ ಹೇಳ್ಬಿಟ್ಟು ಇದೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಸುಟ್ಟಂಥ ಒಂದು ಈರುಳ್ಳಿ, ಒಂದು ಟೊಮೊಟೊ, ಒಂದು ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಜೀರಿಗೆ, ನೋಡಿ ಬೆಳ್ಳುಳ್ಳಿ ಕೂಡ ಸುಲಿದು ಇಟ್ಕೊಂಡಿದ್ದೀನಿ. ಮತ್ತು ಉಪ್ಪನ್ನು ಕೂಡ ರುಬ್ಬೋಕ್ಕೆ ಹಾಕ್ಕೊಳ್ಬೇಕು. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದಷ್ಟನ್ನು ಗ್ರೈಂಡ್ ಮಾಡ್ಕೊಳ್ಬೇಕು. ಇದ್ರ ಜೊತೆ ಇನ್ನೊಂದೆರಡು ಐಟಮ್ ತೋರಿಸ್ತೀನಿ, ಅದನ್ನು ನಿಧಾನಕ್ಕೆ ತೋರಿಸ್ತೀನಿ ಅದನ್ನು ನೋಡಿ. ನೋಡಿ, ಸ್ವಲ್ಪ ಕಡಲೆಬೇಳೆನ ನೆನೆಸಿಟ್ಕೊಂಡಿದ್ದೀನಿ. ಇದೇನು ರುಬ್ಬ ಆಗಿಲ್ಲ, ರುಬ್ಬದ ಐಟಮ್ ಏನೇನಂತ ನಾನು ತೋರಿಸ್ತೀನಿ ಮುಂದೆ. ನೋಡಿ, 2 ಮೂಲಂಗಿ ತಗೊಂಡಿದ್ದೀನಿ, ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ತೊಳೆದಿಟ್ಕೊಂಡಿದ್ದೀನಿ. ಆ ಮೂಲಂಗಿನ ಜಜ್ಕೊಳ್ಬೇಕು, ಅದಕ್ಕೆ ಕುಟ್ಟಾಣಿ ಇಟ್ಕೊಂಡಿದ್ದೀನಿ, ಕುಟ್ಟಾಣಿನಲ್ಲಿ ಜಜ್ಕೊಳ್ಬೇಕು. ನೋಡಿ, ಆ ರುಬ್ಬೋದಕ್ಕೆ ಇನ್ನೊಂದು ಸ್ವಲ್ಪ ಹಸಿ ಇದು ತೆಂಗಿನಕಾಯಿ ತುರಿ ಹಾಕ್ಕೊಳ್ಬೇಕು. ಮತ್ತು ಒಂದು 4ರಿಂದ 5 ಖಾರಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಳ್ಬೇಕು. ಅದನ್ನು ಕೂಡ ಅದು ಮಿಸ್ ಆಗಿದೆ, ತೋರಿಸ್ತೀನಿ ಮುಂದೆ. ಅದ್ರ ಮೇಲೆ ಇಟ್ಕೊಂಡಿದ್ದೀನಿ, ಏನು ತಿಳ್ಕೊಳ್ಬೇಡಿ. ಇದು ವಿಡಿಯೋ ಸ್ವಲ್ಪ ಈ ಥರ ನಾನು ಅಡ್ಡನೇ ಮಾಡ್ಕೊಂಡಿದ್ದೆ, ಬಟ್ಟು ಫೋನು ರೊಟೇಟು ನನ್ನ ಮಗಳಿಗೆ ಗೊತ್ತಾಗ್ದಲೇ ಆ ಥರ ಮಿಸ್ಟೇಕ್ ಮಾಡಿದ್ದಾಳೆ.
ನೋಡಿ, ಮೂಲಂಗಿನೆಲ್ಲ ಈ ಥರ ಕುಟ್ಟಾಣಿಲಿ ಜಜ್ಜಿಟ್ಕೊಳ್ತಾ ಇದ್ದೀನಿ. ಒಳಕಲ್ಲು ಕೂಡ, ಒಳಕಲ್ಲು ಇರುತ್ತಲ್ವ, ಒಳಕಲ್ಲೊಳಗಡೆ ಹಾಕೊಂಡು ಕೂಡ ಜಜ್ಕೊಳ್ಬೋದು. ನೋಡಿ, ಜಜ್ಜಿ ಎಲ್ಲ ಮಡಕೆಗೆ ಹಾಕೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ದಪ್ಪ ದಪ್ಪ ಮೂಲಂಗಿ ತಿನ್ನೋಕೆ ಒಬ್ಬೊಬ್ಬರು ಅಸಹ್ಯ ಪಟ್ಕೊತಾರೆ, ಮಿಕ್ಸಿಗೆ ಬೇಕಿದ್ರೂ ಹಾಕ್ಕೊಳ್ಬೋದು. ಬಟ್ ಹಿಂಗೆ ದಪ್ಪ ದಪ್ಪ ಹಸಿ ಮೂಲಂಗಿ, ಅದು ಮೂಲಂಗಿ ಬಜ್ಜಿ ನಾನು ಮಾಡ್ತಾ ಇರೋದು ಇದು. ಹಸಿ ಮೂಲಂಗಿ ಗೊಜ್ಜು ಅಂತಾರೆ, ಬಜ್ಜಿ ಅಂತಾರೆ, ಹಸಿ ಮೂಲಂಗಿ ಖಾರ ಅಂತಾರೆ, ನಾವೇನಾದರೂ ಕರ್ಕೊಳ್ಬೋದು. ಅದು ಬಾಯಿಗೆ ಸಿಕ್ತಿದ್ರೇ ಚೆನ್ನಾಗಿರುತ್ತೆ. ನೋಡಿ, ಇದು ಸರಿ ಬಂದಿದೆ ವಿಡಿಯೋ, ಏನೂ ತಿಳ್ಕೊಬೇಡಿ ಪ್ಲೀಸ್. ನೋಡಿ, ಇದಕ್ಕೆ 5 ಹಸಿಮೆಣ್ಸಿನ್ಕಾಯಿ ಹಾಕೊಂಡಿದ್ದೀನಿ. ಮತ್ತು ನಾನು ತೋರಿಸಿದಂಥ ಇಂಗ್ರೀಡಿಯೆಂಟ್ಸ್ನೆಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ತೀನಿ ನುಣ್ಣಗೆ. ಇದನ್ನೇನು ಕಾಯಿಸೋ ಆಗಿಲ್ಲ, ಕುದಿಸೋ ಆಗಿಲ್ಲ, ಜಾಸ್ತಿ ಬೇಯಿಸ್ಬೇಕು ಅನ್ನೋಂಗಿಲ್ಲ. ಒನ್ ಟೈಮಿಗೆ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಮುದ್ದೆಗೆ, ಅನ್ನಕ್ಕೆ, ಏನಕ್ಕಾದ್ರೂ ಮುದ್ದೆಗಂತೂ ಸೂಪರ್ ಹೇಳಿ ಮಾಡಿಸ್ದಂಗಿರುತ್ತೆ. ನೋಡಿ, ರುಬ್ಕೊಂಡಿದ್ದಂಥ ಮಿಶ್ರಣನ ಆ ಜಜ್ಜಿದಂಥ ಮೂಲಂಗಿಯೊಂದಿಗೆ ಸೇರಿಸ್ತಾ ಇದ್ದೀನಿ. ಈ ವಿಡಿಯೋ ಮಾಡ್ಕೊಂಡು ತುಂಬ ದಿನ ಆಗಿತ್ತು, ಬಟ್ ವಿಡಿಯೋ ಎಲ್ಲ ಅದು ನೀಟಾಗಿ ಬಂದಿರಲಿಲ್ಲ ಅಲ್ವಾ, ಅದಕ್ಕೆ ನಾನು ಅಪ್ಲೋಡ್ ಮಾಡಿರಲಿಲ್ಲ. ನೋಡಿ, ರುಬ್ಬಿದಂಥ ಮಿಶ್ರಣ ಮತ್ತು ಜಜ್ಜಿದಂಥ ಮೂಲಂಗಿ ಎರಡನ್ನೂ ಹಾಕೊಂಡಿದ್ದೀನಿ. ನಮ್ಮ ಕಡೆ ಎಲ್ಲ ಇದಕ್ಕೆ ಜಜ್ಜಿ ಮೂಲಂಗಿ ಅಂತಾರೆ. ಜಜ್ಜಿ ಮೂಲಂಗಿ, ಮೂಲಂಗಿ ಖಾರ, ಮೂಲಂಗಿ ಚಟ್ನಿ, ಮೂಲಂಗಿ ಬಜ್ಜಿ, ಏನಾದರೂ ನಮಗೆ ಹೆಂಗೆ ಅನುಕೂಲ ಆಗುತ್ತೋ ಹಾಗೆ ಕರ್ಕೊಳ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಕಡಲೆಬೇಳೆ ನೆನೆಸಿಟ್ಕೊಂಡು ಕಡಲೆಬೇಳೆ ಕೂಡ ಹಸಿದನ್ನೇ ಆ್ಯಡ್ ಮಾಡ್ಕೊಳ್ಬೇಕು ಇದಕ್ಕೆ. ಮತ್ತು ನಾನು ತೋರಿಸಿದಂಥ ಒಗ್ಗರಣೆ ಐಟಮ್ಗಳನ್ನೆಲ್ಲ ಒಗ್ಗರಣೆ ಮಾಡಿರೋದನ್ನು ಇದಕ್ಕೆ ಸೇರಿಸ್ಕೊಳ್ಬೇಕು. ಇವಾಗ ಇದಕ್ಕೆ ಬೇಗ ಆಗುತ್ತೆ, ಇದು ತುಂಬಾ ಬೇಗ ಆಗುತ್ತೆ. ಮಿಕ್ಸ್ ಕೊಟ್ಕೊಳ್ಬೇಕು. ನಮಗೆ ಎಷ್ಟು ತೆಳು ಬೇಕಾ ಗಟ್ಟಿ ಬೇಕಾ ನೋಡಿ ಮಾಡ್ಕೊಳ್ಬೋದು. ತುಂಬಾ ಬಿಸಿ ಬಿಸಿ ಮುದ್ದೆಗೆ ಸೂಪರಾಗಿರುತ್ತೆ. ಏನಾದರೂ ಜ್ವರ ಎಲ್ಲ ಬಂದಿರುತ್ತಲ್ವ, ಈ ಶೀತ, ಕೆಮ್ಮು, ನೆಗಡಿ ಈ ಥರ ಎಲ್ಲ ಬಂದಿದ್ದಾಗ ಬೆಸ್ಟ್ ಅಂತಲೇ ಹೇಳ್ಬೋದು ಈ ಮೂಲಂಗಿ, ಜಜ್ಜಿ ಮೂಲಂಗಿ. ಮೂಲಂಗಿ ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ತುಂಬ ಬೆನಿಫಿಟ್ ಇದೆ ಮೂಲಂಗಿನಲ್ಲಿ. ಎಂತೆಂಥ ರೆಸಿಪಿಗಳೆಲ್ಲ ಮಾಡ್ಕೊಂಡು ತಿಂತಾರೆ. ನೋಡಿ, ಈ ರೀತಿ ಬಂದಿದೆ, ತುಂಬಾ ಟೇಸ್ಟಿಯಾಗಿತ್ತು. ನಾನು ಊಟ ಮಾಡಿದೆ, ನಮ್ಮ ಮನೆಯವರು ಮೂಲಂಗಿ ಸಾಂಬಾರಲ್ಲಿ ಊಟ ಮಾಡಿದ್ರು. ಸೂಪರ್ ಅಂದರೆ ಸೂಪರಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ನೋಡಿ, ನಾನು ಮುದ್ದೆ ಇಟ್ಕೊಂಡು ಮೂಲಂಗಿ, ಜಜ್ಜಿ ಮೂಲಂಗಿನ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿತ್ತು. ನಿಮಗೂ ಕೂಡ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
ಯಾರಾದರೂ ಹೊಸಬರು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಮರೀದಲ್ಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲನ್ನು ಆಪ್ಷನನ್ನು ಸೆಲೆಕ್ಷನ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ವೀಡಿಯೋ ನೋಟಿಫಿಕೇಷನ್ ಮೊದಲು ನಿಮ್ಮ ಫೋನಿಗೆ ಬರುತ್ತೆ. ಆಗ ನನ್ನ ವೀಡಿಯೋಗಳನ್ನೆಲ್ಲ ನೋಡ್ಬೋದು. ನೋಡಿ, ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much ಎಲ್ಲರಿಗೂ. ನೋಡಿ, ಟೇಸ್ಟ್ ಮಾಡ್ತಾಯಿದ್ದೀನಿ ನಾನು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಮೂಲಂಗಿ, ಜಜ್ಜ ಮೂಲಂಗಿ ಸೂಪರಾಗಿ ಬಂದಿತ್ತು. Thank you so much. Thank you for watching. Bye.